ಈ ಪೆರ್ಡೂರು ಮೇಳದ ವತಿಯಿಂದ ಹೆಚ್ಚು ಕಡಿಮೆ ಮಳೆಗಾಲದಲ್ಲಿ ಬೆಂಗಳೂರು, ಬಾಂಬೆ ಆ ಥರ ಒಂದು ಅಂತಹ ಇಸ್ರೇಲ್ನಲ್ಲಿ ಮೂರು ದಿವಸ yakshagana ಕ್ಕೆ ಹೌಸ್ಫುಲ್ ಹೌಸ್ಫುಲ್ ಆಗಿ ಒಟ್ಟಿನಲ್ಲಿ ಈ yakshagana ಅನ್ನೋ ಕ್ಷೇತ್ರದಲ್ಲಿ ತುಂಬ ನಾನು ಸಮಾಧಾನವನ್ನು ಕಂಡಿದ್ದೇನೆ.
ಹ್ಮ್ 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 ಅಪ್ಪ ಹ್ಮ್ ಅಷ್ಟು ಜನ ಹ್ಮ್ ಎಲ್ಲ ಹ್ಮ್ ಹ್ಮ್ ತೃಪ್ತಿ ಇದೆ, ತೃಪ್ತಿ ಇದೆ, ಹೆಸರು ತಂದು ಕೊಟ್ಟಿದೆ, ಎಲ್ಲ ತಂದು.
ತೃಪ್ತಿ ಇದೆ, ಹೆಸರು ತಂದು ಕೊಟ್ಟಿದೆ. ನಾನು ಜನರು ಒಡನಾಟ ಆಗುವ ಹಾಗಿದೆ, ನನ್ನನ್ನು ನಾನು ಗುರುತಿಸಿಕೊಳ್ಳುವ ಹಾಗಾಯಿತು.
ಹೌದು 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 ಹೌದು.
ಇದುವೇ ಭಾವ ಸ್ಪಂದನ, ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ವಾರದ ಅತಿಥಿ ನಮ್ಮ ಜನಪ್ರಿಯ yakshagana ಕಲಾವಿದರು ಉದಯ ಕಡಬಾಳ್ ಸರ್ ಅವರು. ಅವರೊಂದಿಗೆ ಮಾತುಕತೆಯನ್ನು ಆಡ್ತಿದ್ದೀವಿ ಕಳೆದ ಆರು ದಿನಗಳಿಂದ. ಇವತ್ತು ಕೊನೆಯ ದಿನ, ಕೊನೆಯ ಎಪಿಸೋಡ್ ಇಂದು ಪ್ರಸಾರ ಆಗ್ತದೆ. ಇಂದು ಅವರ ಪಯಣ, ವಿದೇಶ ಪಯಣಗಳಿರ್ಬೋದು, ಹೊರ ರಾಜ್ಯಗಳ ಪಯಣ ಇರ್ಬೋದು, ಹಾಗೆ ಅವರು ನಿರ್ವಹಿಸಿದಂತ ಪಾತ್ರಗಳು, ಹೊರ ರಾಜ್ಯದಲ್ಲಿ ಹೋಗಿ ಜನಮನ್ನಣೆ ಗಳಿಸಿದಂತ ಪಾತ್ರಗಳಿರ್ಬೋದು, ಎಲ್ಲವನ್ನ ನಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಅವರ ಈ ಪಯಣದ ಈ ಒಂದು ಎಪಿಸೋಡಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅದೇ ರೀತಿ ಆ ಉದಯ ಕಡಬಾಳ್ ಸರ್ ಅವರನ್ನ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್, ನಿಮಗೆ ಪ್ರೀತಿಯ ಸ್ವಾಗತ ಸರ್.
ನಮಸ್ತೆ.
ನಮಸ್ತೆ ಸರ್. ಸರ್, ಇಲ್ಲೆಲ್ಲ ನೀವು ಉಡುಪಿ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಎಲ್ಲ ಕಡೆ ಹೋಗಿದ್ರಿ, ಉತ್ತರ ಕನ್ನಡ ಎಲ್ಲ ಹೋಗಿದ್ರಿ.
ಹೌದು ಹೌದು,
ನೀವು ಹೊರ ರಾಜ್ಯಗಳಲ್ಲಿ ಬಹಳಷ್ಟು ಕಾರ್ಯಕ್ರಮ ನೀಡಿದ್ರಿ, ಅದೇ ರೀತಿ ವಿದೇಶಗಳಲ್ಲಿ ಕೂಡ ಬಹಳಷ್ಟು ಕಾರ್ಯಕ್ರಮ ನೀಡಿದ್ರಿ.
ಹೌದು, ಹೌದು,
ಆ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದಾರೆ.
ಖಂಡಿತ. ಈಗ ನಾವು ಈ ಪೆರ್ಡೂರು ಮೇಳದ ವತಿಯಿಂದ ಹೆಚ್ಚು ಕಡಿಮೆ ಮಳೆಗಾಲದಲ್ಲಿ ಬೆಂಗಳೂರು, ಬಾಂಬೆ ಆ ಥರ ಒಂದು ಹೊರಗಡೆ ಪ್ರವಾಸ, ಜೊತೆಗೆ ಜನ್ಸಾಲೆ ರಾಘವೇಂದ್ರ ಆಚಾರ್ಯ ಟೀಮು ಅವರ ಕಡೆಯಿಂದ ಫಸ್ಟ್ ನಾನು ಹೈದರಾಬಾದು ಅಲ್ಲಿಗೆ ಹೋಗಿದ್ದೆ.
ಹ್ಮ್ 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 ಹ್ಮ್
ಮತ್ತು ಉಳಿದಂತೆ ಅವ್ರದ್ದು ಟೀಮ್ನಲ್ಲಿ ಎಲ್ಲ ಕಡೆ ಈ ಕಡೆ ಎಲ್ಲ ಸುತ್ತಾಡ್ತೀವಿ.
ಹೌದು ಹೌದು.
ಅಂದರೆ ಈ ಒಂದು ಹೋದ ವರ್ಷ ಲಾಸ್ಟ್ ಇಯರು ಒಂದು ಸಿಂಗಾಪುರ ಹೋಗುವಂಥ ಮತ್ತೊಂದು ಇಸ್ರೇಲಿಗೆ ಹೋಗುವಂಥ ಅವಕಾಶ ಸಿಕ್ತು.
ಹ್ಮ್ ಹ್ಮ್ ಹೋ ಹೋ ಹ್ಮ್ ಹ್ಮ್ ನೆಕ್ಸ್ಟ್ ಹೋ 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 ಹ್ಮ್ ಬೆಂಗಳೂರಿಂದ.
ಅದು ಯಕ್ಷದೇಗುಲದ ಕಡೆಯಿಂದ. ಹಾಂ ಹೌದು, ಬೆಂಗಳೂರಿನ ಯಕ್ಷದೇಗುಲ.
ಹ್ಮ್ ಹ್ಮ್
ಸೊ ಅವರ ವತಿಯಿಂದ ನಾನು ಸಿಂಗಾಪುರ ಸಿಂಗಾಪುರದಲ್ಲಿ ಎರಡು ಎರಡು ಪ್ರೋಗ್ರಾಮು, ಮತ್ತು ಇಸ್ರೇಲಲ್ಲಿ ಒಂದು ನಾಲ್ಕು ಪ್ರೋಗ್ರಾಮ್.
ಹ್ಮ್ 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 ಹ್ಮ್
ಒಂದು ಹೊಸ ಅನುಭವ.
ಹ್ಮ್ ಹ್ಮ್
ಯಾಕೆಂದರೆ ನಾವು ನಮ್ಮ ಅಂದರೆ ನಮ್ಮ ಭಾವನೆಯಲ್ಲಿ ಏನಿರುತ್ತೆ, yakshagana ಏನು ಇದೊಂದು ಮೂರ್ನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಸೀಮಿತ ಅನ್ನೋ ಒಂದು ಭಾವನೆ ಇದ್ರೂ ಕೂಡ ಇವತ್ತು yakshagana ವಿಶ್ವವ್ಯಾಪಿಯಾಗಿ, ಅಂದರೆ ಎಲ್ಲ ಕಡೆಯಲ್ಲೂ yakshagana ಅಂದರೆ ನಮಗಂತೂ ಆಶ್ಚರ್ಯ ಅಂದರೆ ಇಸ್ರೇಲ್ನಲ್ಲಿ ನಮ್ಮ ತ್ರಾಸಿ ಗಂಗೊಳ್ಳಿಯವರಿದ್ದರು, ಮತ್ತು ನಮ್ಮ Kundapura side, Udupi side, Mangaluru ಸೈಡ್ನವರು ಸುಮಾರು ಜನ ಇದ್ದಾರೆ.
ಹ್ಮ್ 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 ಹೌದು ಹ್ಮ್ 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 ಹ್ಮ್
ಅಂತಹ ಇಸ್ರೇಲ್ನಲ್ಲಿ ಮೂರು ದಿವಸ yakshagana ಕ್ಕೆ ಹೌಸ್ಫುಲ್
ಹ್ಮ್ ಅಪ್ಪ ಅಷ್ಟು ಜನ.
ಹೌಸ್ಫುಲ್ ಆಗಿ.
ಹ್ಮ್.
ಮತ್ತೆ ಅವರಿಗೆ ಗೊತ್ತಿಲ್ಲದೆ ಇದ್ರು ಕೂಡ ಎಷ್ಟು ಚೆನ್ನಾಗಿ ಅದನ್ನು ಆಸ್ವಾದನೆ ಮಾಡಿದ್ರು ಅಂದ್ರೆ ನಮಗೆ ಆಶ್ಚರ್ಯ ಆಗೋಯ್ತು.
ಹ್ಮ್. ಹ್ಮ್ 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 ಹ್ಮ್
ಅಂದ್ರೆ yakshagana ಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಅರ್ಥ.
ಹೌದು.
ಇಲ್ಲಿ ಇಲ್ಲದೆ ಹೋದ್ರೆ ಈ ಭಾಷೆ ಬರುವುದಿಲ್ಲ, ಅದು ಏನು ಅಂತ ನೋಡಿಲ್ಲ ಮೊದಲು.
ಹ್ಮ್. ಹೌದು, ಹೊರಡಿಲ್ಲ.
ಅಂಥದ್ರಲ್ಲೂ ಕೂಡ ಅವರಿಗೆ ಫಸ್ಟ್ ಒಂದು ಸ್ಪೀಚಲ್ಲಿ ಇಂಗ್ಲೀಷ್ನಲ್ಲಿ ಕತೆ ಹೀಗಿರುತ್ತೆ, ಈ ವೇಷ ಹೀಗೆ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್. ಹೇಳ್ತಾರೆ, ಹ್ಮ್ ಹ್ಮ್.
ಬಟ್ ಕೊನೆಯವರೆಗೂ ಕೂಡ ತುಂಬ ಚೆನ್ನಾಗಿ ನೋಡಿ ಎಂಜಾಯ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಪ್ಲಸ್ ಅದ ಆಮೇಲೆ ಅದ್ರ ಬಗ್ಗೆ ಅವರು ಕೇಳೋದು, ಆ ವೇಷ ಯಾಕೆ ಈ ಥರ ಮಾಡಿದ್ದು, ತುಂಬ ಕುತೂಹಲ ಉಂಟಾಯ್ತು ಅವರಿಗೆಲ್ಲ.
ಹ್ಮ್. ಓಹೋ ಹೋ. ಹ್ಮ್ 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 ಹ್ಮ್
ಅಂದ್ರೆ ಆ ಥರ ವೆರಿ ವೆರಿ ಫಸ್ಟ್ ಟೈಮ್ ಆ ಇಸ್ರೇಲಿಗೆ ಯಕ್ಷದೇಗುಲದಂಥ ಒಂದು ತಂಡ ಕರೆಸಿ ಅವರು ಆ ಥರ ಒಂದು ಆಯೋಜನೆ ಮಾಡಿದರು.
ಹ್ಮ್ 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 ಹೌದು.
ನಮಗೂ ಒಂದು ಹೋಗ್ಲಿಕ್ಕೆ ಒಂದು ಅವಕಾಶ, ನಮಗೂ ಇನ್ನೊಂದು ದೇಶವನ್ನು ನೋಡ್ಲಿಕ್ಕೆ ಒಂದು ಅವಕಾಶ, ಪ್ಲಸ್ ನಮ್ಮ ಕಲೆಯನ್ನ ಅಲ್ಲಿ ಪ್ರದರ್ಶನ ಮಾಡುವುದಕ್ಕೆ ಒಂದು ಹೆಮ್ಮೆ ಅನಿಸ್ತದೆ ನಿಜವಾಗಿ.
ಹೌದು. ಹೌದೌದು. ಹೌದು, ಅಲ್ಲಿ ಹೌದು. ಹೆಮ್ಮೆ ನಿಜ.
ಅಲ್ಲಿ ಆ ಥರ ಒಂದು ಅನುಭವ.
ಹ್ಮ್ ಹ್ಮ್
ಸಿಂಗಾಪುರದಲ್ಲೂ ಒಂದು ಒಳ್ಳೆಯ ಅನುಭವ. ಸಿಂಗಾಪುರದಲ್ಲಿ ಕನ್ನಡ ಸಂಘ ಅಂತಲೇ ಇದೆ, ಕನ್ನಡದವರು ತುಂಬಾ ಜನ ಇದ್ದಾರೆ, ನಮ್ಮ ಸೌತ್ ಕನ್ನಡದವರು ಮತ್ತು ಉತ್ತರ ಕನ್ನಡದವರು ಎಲ್ಲ ತುಂಬಾ ಜನ ಇದ್ದಾರೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅವರು ಕನ್ನಡ ಸಂಘ ಎಲ್ಲ ಒಟ್ಟಾಗಿ ಒಂದು ಕ ಎರಡು ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ಕನ್ನಡದವರಂತೂ ಇದ್ದಾಗಂತೂ ನಮಗೇನು ಸಮಸ್ಯೆ ಇಲ್ಲ.
ಹೌದು, ಸಮಸ್ಯೆ ಇಲ್ಲ.
ಆದರೂ ಅಲ್ಲಿಯವರು ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ನೋಡಿದ್ರು.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಡೆಲ್ಲಿ, ಹೈದರಾಬಾದ್ ಆ ಕಡೆ ಎಲ್ಲ ತುಂಬಾ ಹೋಗಿದ್ದೇವೆ ನಾವು, ಗೋವಾ ಹಾಗೆಲ್ಲ ತುಂಬಾ ಕಡೆಯಲ್ಲಿ yakshagana ಮಾಡುವಂತ ಹೋಗುವಂತ ಅವಕಾಶ ಸಿಕ್ತು.
ಹ್ಮ್ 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 ಅಲ್ಲೆಲ್ಲ ಹ್ಮ್ ಹ್ಮ್ ಹ್ಮ್.
ಅದರಲ್ಲೂ ಇದೆ ಈ ಇಸ್ರೇಲ್ ಮತ್ತೆ ಸಿಂಗಾಪುರ ಎಕ್ಸ್ಪೀರಿಯನ್ಸ್ ಬಹಳ ಒಳ್ಳೇದಿತ್ತು ನನಗೆ.
ಹ್ಮ್ ಹ್ಮ್ ಖಂಡಿತ
ಹೌದು, ಇನ್ನು ಮತ್ತೆ ಮುಂದೆ ಬರ್ಬಹುದು ನೀವು ನೀವು <laughs> ಹೌದು
ಖಂಡಿತ. ಇನ್ನು ಸಣ್ಣ ಪ್ರಾಯ, ಇನ್ನು ಬಹಳಷ್ಟಿದೆ. ಇನ್ನು ಸಣ್ಣ ಪ್ರಾಯ, ಈಗಲೇ ಎಷ್ಟು ಜನಪ್ರಿಯ, ಇನ್ನೂ ಜನಪ್ರಿಯತೆಗೊಳ್ತೀರಿ ಖಂಡಿತವಾಗಿ.
<laughs>
ಇನ್ನು ಬಹಳಷ್ಟು ದೇಶ ಸುತ್ತಲಿಕ್ಕಿದೆ ತಾವು. ಅದೇ ಸರ್, ಇಷ್ಟರವರೆಗೆ ತಮ್ಮ ನರಸಿ ಬಂದ ಪ್ರಶಸ್ತಿ ಪುರಸ್ಕಾರಗಳನ್ನು ಯಕ್ಷ ಸುಂದರ ಏನೋ ಒಂದು ಹೇಳಿದ್ರಿ, ಹಾಗೆ ಇನ್ನೊಂದು ಎರಡು ಮೂರು ಬಿರುದಿದೆ.
ಹೌದು ಹೌದು. ಆ ಯಕ್ಷ ಕಣ್ಮಣಿ ಅಂತ ಹೇಳ್ತಾರೆ, ಆ ಯಕ್ಷ ಸುಂದರ.
ಯಕ್ಷ ಕಣ್ಮಣಿ ಅವತ್ತು ಯಕ್ಷ ಸುಂದರ ಅಂದ್ರೆ ಇಲ್ಲ.
ಆ ಅದೇ ತುಂಬಾ ಕಡೆ ಮೊದ್ಲೆಲ್ಲ ಹೀಗೆ ಹೇಳ ಜೂನಿಯರ್ ಕಣ್ಣಿಮನೆ ಅಂತ ಹೇಳ್ತಾ ಇದ್ರು ಆ ತರ.
ಓ, ಆ ಆತರ. ಹ್ಮ್
ಸೊ ಹಾಗೆ ಬಹಳಷ್ಟು ಕಡೆ ಬಹಳಷ್ಟು ಇದ್ ಮಾಡಿದ್ದಾರೆ ತುಂಬಾ.
ಹೌದು. ಹ್ಮ್ ಹ್ಮ್
ಅಂದ್ರೆ ಈಗ ಇಂಥದ್ದು ಅದು ತುಂಬಾ ಹದ್ನಾಲ್ಕು ಹದಿನೈದು ವರ್ಷ ಆಯ್ತಲ್ಲ, ಹಾಗಾಗಿ ಸನ್ಮಾನಗಳು, ಆ ಪುರಸ್ಕಾರಗಳು ಅದೆಲ್ಲ ಬರ್ತಾ ಇರ್ತದೆ.
ಹೌದು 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 ಬರ್ತಾ ಇರ್ತದೆ, ಇರ್ತದೆ ಖಂಡಿತ ಎಲ್ಲ.
ಒಟ್ಟಿನಲ್ಲಿ ಈ yakshagana ಅನ್ನೋ ಕ್ಷೇತ್ರದಲ್ಲಿ ತುಂಬಾ ನಾನು ಸಮಾಧಾನವನ್ನು ಕಂಡಿದ್ದೇನೆ, ತೃಪ್ತಿ ಇದೆ, ಹೆಸರು ತಂದು ಕೊಟ್ಟಿದೆ, ನಾಲ್ಕು ಜನರು ಒಡನಾಟ ಆಗುವ ಹಾಗಿದೆ, ನನ್ನನ್ನು ನಾನು ಆ ಗುರುತಿಸಿಕೊಳ್ಳುವ ಹಾಗಾಯ್ತು.
ಹ್ಮ್ ಹ್ಮ್ ತೃಪ್ತಿ ಇದೆ, ತೃಪ್ತಿ ಇದೆ, ಹೆಸರು ತಂದು ಕೊಟ್ಟಿದೆ, ಎಲ್ಲ ತಂದು. ಹೌದು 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 ಹೌದು.
ಈಗ ನಾಲ್ಕು ಜನ ನನಗೆ ಏನೋ ಒಂದು ನನ್ನನ್ನ ಕರೀತಾರೆ ಪ್ರೀತಿಯಿಂದ ಅಂತಂದ್ರೆ ಅದಕ್ಕೆ ಕಾರಣ yakshagana ಖಂಡಿತ.
ಹ್ಮ್ ಹ್ಮ್ yakshagana ಅಂದ್ರೆ ನೀವು ಆ, ಆ ಜನರಿಂದ ನಿಜವಾಗಿ ವೀಕ್ಷಕರು ನಿಮ್ಮನ್ನ ಗುರುತಿಸುವುದು yakshagana. ನಿಜವಾಗಿ ಯಾವುದೇ ವೃತ್ತಿಯಲ್ಲಿದ್ದರು, ಬೇರೆ ಯಾವುದೇ ವೃತ್ತಿಯಲ್ಲಿದ್ದರು ಗುರುತಿಸ್ಲಿಕ್ಕೆ ಕಲಾವಿದ ಒಂದು ಅನ್ನೋದೊಂದು ಅಲ್ಲ ಸರ್, ನಿಜವಾಗಿ ಒಂದು ಖುಷಿ ಪಡ್ತದೆ.
ಖಂಡಿತ. ಹೌದೌದು, ಒಂದು ಹೌದು ಹೌದು,
ಅದರಲ್ಲಿ ಕಷ್ಟವೇ ಇರ್ಲಿ ಸುಖವೇ ಇರ್ಲಿ, ಆದ್ರೆ ಅದೇ ನಮ್ಮ ಸ್ವರ್ಗ ಅಲ್ಲ ಸರ್, ನಿಮ್ಮ ಸ್ವರ್ಗ ಅದೇ ಖಂಡಿತ
ಖಂಡಿತ. ಹೌದು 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 ಹೌದು. ಕಷ್ಟವೂ ಇರುತ್ತೆ, ಅದರೊಳಗೆ ಸಮಾಧಾನವೂ ಇರುತ್ತೆ.
ಇರುತ್ತೆ.
ಈಗ ಎಲ್ಲಾ ಕೆಲಸದಲ್ಲೂ ಕಷ್ಟ ಉಂಟು.
ಕಷ್ಟ ಉಂಟು ಸರ್, ಸುಖವೇ ಇರುವುದು ಯಾವ್ದಿದೆ ಯಾವ್ದಿದೆ ಅದೇ ಅದು ನಮ್ಮ ನಮ್ಮ ಭಾವನೆ ಅಷ್ಟೇ.
ಹೌದು, ಯಾವ್ದ್ರಲ್ಲಿ ಉಂಟು? ಹಾ, ಹೌದು ಹೌದು,
ನಮ್ಮ ಕಷ್ಟ ಅಂತ ಇಷ್ಟವಾದ ಕೆಲಸವನ್ನ ಆ, ಮಾಡ್ಬೋದು ಅಲ್ಲ ಸರ್, ಇಷ್ಟವಿಲ್ಲದ ಕೆಲಸವನ್ನು ಮಾಡ್ಲಿಕ್ಕೆ ಆಗುದಿಲ್ಲ.
ಮಾಡ್ಬೋದು ಮಾಡ್ಬೋದು, ಮಾಡಿ ಆಗುದಿಲ್ಲ.
ನೀವು ಸಣ್ಣರಿರುವಾಗಲೇ ಅದೇ ಮಾಡಿದ್ದಲ್ಲ ಸರ್, yakshagana ನಿಮ್ಮ ಉಸಿರು.
ಖಂಡಿತ ಖಂಡಿತ, ಹೌದು, ಖಂಡಿತ.
ನಿಮ್ಮ ತಂದೆಯವರು ಹೇಳಿದ್ರು yakshagana ಬೇರೆ ಏನಿಲ್ಲ ತಲೆಯಲ್ಲಿ ಅವರಿಗೆ ಅಂತ. ಅದೇ ತರ ಆಗ್ಲಿ ಸರ್, ಬಹಳ ಖುಷಿ ಆಯ್ತು. ಮತ್ತೆ ಈಗ ನಿಮ್ಮ ಮುಂದಿನ ಯೋಜನೆ ಏನ್ ಸರ್ ಇದೆ ಮೇಳದಲ್ಲೇ ಈಗ?
yakshagana ವನ್ನೇ ಆ, yakshagana ದಲ್ಲಿ ಅಂದ್ರೆ ನನಗೆ ಸಾಧ್ಯ ಆಗುವಲ್ಲಿವರೆಗೆ yakshagana ದಲ್ಲಿರುವಂಥ ಆಸೆ, ಆಸಕ್ತಿ.
ಹ್ಮ್ ಹ್ಮ್ ಹಾ ಹ್ಮ್
ಆದರೆ ಇನ್ನೂ ಸ್ವಲ್ಪ ಆ, ಮುಂದಿನ ದಿವಸಗಳಲ್ಲಿ ಹೆಚ್ಚು ಆ yakshagana ದ ವಿಷಯದಲ್ಲಿ ಇನ್ನೂ ಸ್ವಲ್ಪ ಡೀಪ್ ಆಗಿ, ಅಂದರೆ ಅದರೊಳಗೆ ಅಭ್ಯಾಸ ಮಾಡಬೇಕು.
ಹ್ಮ್ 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 ಹ್ಮ್
ಈಗ ಇಲ್ಲಿವರೆಗೆ ಏನಾಯಿತು ನಮಗೆ, ಈಗ ಯಾವುದೋ ಒಂದು ಪುಂಡು ವೇಷಗಳು ನಾನು ಮಾಡುವಂತಹ ಲೈನು, ಇನ್ನು ಮುಂದೆ ಕೆಲವೊಂದು ಜವಾಬ್ದಾರಿಗಳು ವೇಷಗಳನ್ನು ಮಾಡುವಂತಹ ಒಂದು ಆಸಕ್ತಿ, ಆಸೆ ಎಲ್ಲ ಉಂಟು.
ಹ್ಮ್ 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 ಹ್ಮ್
ಎಷ್ಟೋ ವೇಷಗಳನ್ನೆಲ್ಲ ನಾವು ಇನ್ನೂ ಮಾಡಲಿಲ್ಲ.
ಹ್ಮ್
ಮಾಡಲಿಲ್ಲ ಅಂದ್ರೆ ಆ ವೇಷಗಳ ಗಾಂಭೀರ್ಯತೆ ಹಾಗುಂಟು, ತುಂಬಾ ಸುಲಭ ಅಲ್ಲ ಮಾಡುವಂಥದ್ದು.
ಹ್ಮ್ ಹ್ಮ್ ಅಲ್ಲ ಹ್ಮ್ ಹ್ಮ್
ಹಾಗಾಗಿ ಅಂಥ ವೇಷಗಳನ್ನ ಅಭ್ಯಾಸ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಅದನ್ನ ಆ ಪ್ರದರ್ಶನ ಮಾಡಬೇಕು ಎನ್ನುವಂಥ ಆಸೆ ಇದೆ.
ಹ್ಮ್ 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 ಹೌದು, ಆಗ್ಲಿ ಸರ್, ಅದೊಂದು ಶುಭವಾಗ್ಲಿ, ಅದು ಕೂಡ ನಿಮ್ಮಿಂದ ಬರ್ಲಿ.
ಖಂಡಿತ ಖಂಡಿತ.
ಅದೇ ಅದೇ ತರ ನಮ್ಮ ಈ ಭಾವಸ್ಪಂದನ ವೀಕ್ಷಕರು ಕಳೆದ ಆರು ಸಂಚಿಕೆಗಳಿಂದ ನಿಮ್ಮ ಆ ಅಂದ್ರೆ ಈ ಸಾಧನೆಯ ಪಯಣವನ್ನ ಕೇಳ್ತಿದ್ದಾರೆ, ನೋಡ್ತಾ ಇದ್ದಾರೆ. ಅವರಿಗೆ ಒಂದೆರಡು ಮಾತು ಹೇಳುದಾರೆ ಏನ್ ಹೇಳಿಕ್ಕೆ ಇಷ್ಟಪಡ್ತಾರೆ ವೀಕ್ಷಕರಿಗಾಗಿ? ಒಂದೆರಡು ಮಾತು, ನಿಮ್ಮ ಕಲಾಭಿಮಾನಿಗಳಿಗಾಗಿ ಒಂದೆರಡು ಮಾತಾಡಿದ್ರೆ ಏನ್ ಹೇಳಿ?
yakshagana ವನ್ನ ಬೆಳೆಸುವಂತ ಹೊಣೆಗಾರಿಕೆ ಕೇವಲ ಕಲಾವಿದರಿಗಲ್ಲ, ಸಂಘಟಕರಿಗೆ ಮಾತ್ರ ಅಲ್ಲ, ಪ್ರೇಕ್ಷಕ ಪ್ರಭುಗಳಿಗೆ ಉಂಟು.
ಹ್ಮ್ ಹ್ಮ್ ಹ್ಮ್
ಅಂತಹ ಪ್ರೇಕ್ಷಕರು ಆದಷ್ಟು yakshagana ವನ್ನ yakshagana ಕ್ಕೆ ಬಂದು ನೋಡುವಂತಾಗಲಿ ಒಂದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತಿನ ಯೂಟ್ಯೂಬು, ಲೈವ್ ಪ್ರೋಗ್ರಾಮ್ಗಳು, ಎಷ್ಟೋ ವಿಷಯಗಳು yakshagana ದ ಪ್ರೇಕ್ಷಕರ ಸಂಖ್ಯೆಯನ್ನು ಕಡಿಮೆ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಎಲ್ಲರೂ yakshagana ಕ್ಕೆ ಬಂದು ನೋಡುವಂತಾಗ್ಲಿ, ಅಂದ್ರೆ ಇದು ಮನೆಯಲ್ಲೇ ಕುತ್ಕೊಂಡು ನೋಡುವಂಥ ವ್ಯವಸ್ಥೆಗಳಾಗಿದೆ.
ಹ್ಮ್ ಹ್ಮ್
ಆದರೂ ಕೂಡ yakshagana ಪ್ರೇಕ್ಷಕ yakshagana ಕ್ಕೆ ಬಂದು yakshagana ನೋಡಿದಾಗ ಕಲಾವಿದರಿಗೂ ಅದೊಂದು ಸ್ಫೂರ್ತಿ.
ಹೌದು
ಹೆಚ್ಚಿನ ಜನ ಇದ್ದಾಗ ಆ ನಮ್ಮ ಸ್ಫೂರ್ತಿ ಬೇರೆ ರೀತಿಯದ್ದು.
ಹೌದು ಹ್ಮ್ ಹ್ಮ್
ಹಾಗಾಗಿ ಆದಷ್ಟು yakshagana ವನ್ನು yakshagana ಕ್ಕೆ ಬಂದು ನೋಡಿ, ಜೊತೆಗೆ ಅದನ್ನು ಉಳಿಸುವಂಥ ಬೆಳೆಸುವಂಥ ಪ್ರಯತ್ನ ನಿಮ್ಮಿಂದಲೂ ಆಗಬೇಕು.
ಹೌದು
ಆ, ಮತ್ತೆ ಈ ಜಾಲತಾಣಗಳಲ್ಲಿ ಪರ ವಿರೋಧದ ಚರ್ಚೆ ಬಗ್ಗೆ ಆದಷ್ಟು ಅಂದರೆ ಕಡಿಮೆ ಆಗಿದೆ.
ಹೌದು ಹೌದು ಕಮ್ಮಿ ಆಗಿದೆ. ಹ್ಮ್ ಹ್ಮ್
ಯಾಕೆಂದರೆ ಏನೋ ಒಂದು ವೇಷದ್ದು ಅಥವಾ ಏನೋ ಒಂದು ಕಥೆಯದ್ದು ಏನೋ ಒಂದು ಸಮಸ್ಯೆಗಳು ಇದ್ದಾಗ ನೇರವಾಗಿ ಅವರು ಕಲಾವಿದರ ಹತ್ರ ಬಂದು ಚರ್ಚೆ ಮಾಡಿ.
ಹ್ಮ್ ಹೌದು ಹೌದು ಅಲ್ಲಿ ಇಲ್ಲಿ ಚರ್ಚೆ ಬರ್ತದೆ.
ಈಗ ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ಚರ್ಚೆನೋ ಅಥವಾ ವಾದ ವಿವಾದಗಳು ಏನೇ ಆಗುದಿದ್ರು ನೇರವಾದ ಮುಖಾಮುಖಿಯಲ್ಲಾಗುವುದಕ್ಕೂ ವ್ಯತ್ಯಾಸ ಉಂಟು.
ಹ್ಮ್ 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 ಹೌದು ಹೌದು
ಹಾಗಾಗಿ ಒಂದು ಒಳ್ಳೆಯ ರೀತಿಯ ಬಾಂಧವ್ಯ ಪ್ರೇಕ್ಷಕ ಮತ್ತೆ ಕಲಾವಿದರ ನಡುವೆ ಇರಲಿ, ಸಂಘಟಕರ ಮಧ್ಯೆ ಇರಲಿ, ನಿಮ್ಮಿಂದ yakshagana ವಿಶ್ವಗಾನ ಆಗುವಂತೆ ಆಗಲಿ ಎನ್ನುವುದು ನನ್ನ ಆಸೆ ಅಷ್ಟೇ.
ಹ್ಮ್ ಹ್ಮ್ ಹಾ, ಖಂಡಿತ ಸರ್, ಖಂಡಿತ ಸರ್. ಒಂದು ಉತ್ತಮವಾದ ನುಡಿಗಳು ನಿಮ್ದು, ಅಂದ್ರೆ ಉತ್ತಮವಾದ ಮಾಹಿತಿ ನೀಡಿದೆ.
ಹೌದು
ಅಂದ್ರೆ ಕರೆಕ್ಟ್ ಆಗಿ ಹೇಳಿದ್ರಿ ಸರ್.
ಹೌದು
ನಿಜವಾಗಿ ಲೈವ್ ಮಾಡಿದಾಗ ಯಾರು ಬರೋದಿಲ್ಲ, ಯಾಕಂದ್ರೆ ಬಂದು ಕೂತಾಗ ನಿಮ್ಗೆ ಬಹಳ ಅಂದ್ರೆ ಹುಮ್ಮಸ್ಸು ಬರ್ತದೆ.
ಹೌದು ಹೌದು
ಕಳೆದ ಆರು ಎಪಿಸೋಡ್ಗಳಿಂದ ನಮ್ಮ ಜೊತೆ ನೀವು ಮಾತಾಡ್ತಿದ್ರಿ, ನಿಮ್ಮ ಮನೆಗೆ ನಾವು ಬಂದ್ವಿ, ಒಳ್ಳೆ ಉಪಚಾರ ಮಾಡಿದ್ರಿ, ಒಳ್ಳೆ ಮಾತುಕತೆ ಆಡಿದ್ರಿ, ಬಹಳ ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮೊಂದಿಗೆ ಮಾತನಾಡಿದ್ರಿ ಸರ್.
ಹ್ಮ್
ನಿಮ್ಮ ವಿಷಯವನ್ನ ತಿಳಿಸಿದ್ರಿ, ನಿಮ್ಮ ಸಾಧನೆ ಹಾದಿ ಈ ಪಯಣವನ್ನ. ಬಹಳ ಖುಷಿ ಆಯ್ತು ಸರ್ ನಿಮ್ಮೊಂದಿಗೆ ಮಾತಾಡಿ. ಆ, ನಿಮಗೆ ನಮ್ಮ ಚಾನೆಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಸರ್, ಪ್ರೀತಿಯ ಧನ್ಯವಾದಗಳು, ಧನ್ಯವಾದ.
Thank you.
ನಿಮ್ಮ ಕಲಾ ಜೀವನ ಹೀಗೆ ಮುಂದುವರಿಲಿ, ಇನ್ನೂ ಬಹಳಷ್ಟು ವರ್ಷಗಳ ಕಾಲ, ಇನ್ನೂ ಸಣ್ಣ ಪ್ರಾಯ, ಬಹಳಷ್ಟು ವರ್ಷಗಳ ಕಾಲ ನಮ್ಮನ್ನು ನೀವು ರಂಜಿಸಲಿಕ್ಕಿದೆ. ನಿಮ್ಮ ಈ ರಂಜನೆಯ ಕಾರ್ಯಕ್ರಮ, yakshagana ಕಾರ್ಯಕ್ರಮ ಹೀಗೆ ಮುಂದುವರಿಲಿ. ಹಾಗೆ ನಿಮಗೆ ಶುಭವಾಗ್ಲಿ ಸರ್. Thank you.
ನಾನು ನಿಮ್ಗೆ ಹೇಳಬೇಕು, ಯಾಕೆಂದ್ರೆ ಇಂಥ ಒಂದು ಈ ಕಲಾವಿದರನ್ನ ಗುರುತಿಸಿ ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಆ ಅವರಿಗೆ ಒಂದು ವಿಶೇಷವಾಗಿ ಪ್ರಚಾರವೋ ಅಥವಾ ಅವರ ಬದುಕಿನ ಏನೋ ವಿಷಯಗಳನ್ನು ಹಂಚಿಕೊಳ್ಳುವುದಕ್ಕೆ ಒಂದು ಅವಕಾಶ ನಿಮ್ಮ ಯೂಟ್ಯೂಬ್ ಚಾನಲ್ನಿಂದ ಆಗ್ತಾ ಇದೆ.
ಹಾ, ಹೌದು ಹೌದು ಹೌದು,
ನಿಮಗೂ ಕೂಡ ಇನ್ನೂ ಹೆಚ್ಚಿನದಾಗಿ ಒಳ್ಳೆ ರೀತಿಯಲ್ಲಿ ನಿಮ್ಮ ಚಾನೆಲ್ ನಡೆಯುವಂತಾಗಲಿ, ಎಲ್ಲರೂ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಜೊತೆಗೆ ಇವರಿಗೆ ವಿಶೇಷವಾದಂಥ ಪ್ರೋತ್ಸಾಹ ಕೊಡಲಿ ಅಂತ ಕೇಳ್ಕೊಳ್ತೇನೆ.
ಖಂಡಿತ ಖಂಡಿತ sir. Thanks sir, thank you, thank you sir, thank you.
Thank you.
ಆತ್ಮೀಯ ವೀಕ್ಷಕರೇ, ನಾವು ಉದಯ ಕಡಬಾಳ್ ಸರ್ ಜೊತೆ ಮಾತುಕತೆ ಆಡ್ತಿದೀವಿ. ಜನಪ್ರಿಯ yakshagana ಕಲಾವಿದರು. ಕಳೆದ ಆರು ಎಪಿಸೋಡ್ಗಳಲ್ಲಿ ಅವರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಮ್- ನಾವು ನಿಮಗೆ ನೀಡಿದ್ದೇವೆ. ಹಾಗೆ ಬಹಳ ಉತ್ತಮ ವ್ಯಕ್ತಿ. ಅವರೇ ಹೇಳಿದಂತೆ ಯಾರ ಜೊತೆಗೂ ಏನು ವಿರುದ್ಧವಾಗಿ ಮಾತಾಡೋರಲ್ಲ, ಅವರಾಯ್ತು ಅವರ ಕೆಲಸವಾಯ್ತು ಮಾಡುವಂತ ವ್ಯಕ್ತಿ, ಉತ್ತಮ ವ್ಯಕ್ತಿ. ನಾವು ಬಂದಾಗ ನಮ್ಗೆ ಬಹಳ ಖುಷಿ ಆಯ್ತು ಅವರ ಮನೆಗೆ ಬಂದು. ಬಹಳ ಉತ್ತಮ ರೀತಿಯಲ್ಲಿ ನಮ್ಮನ್ನು ನಡ್ಸ್ಕೊಂಡಿದ್ದಾರೆ. ಅವರಿಗೆ ನಾವು ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದ ಅಂತ ತಿಳಿಸೋಣ. ಅದೇ ರೀತಿ ಮುಂದಿನ ವಾರ ಇನ್ನೋರ್ವ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬರ್ಲಿಕ್ಕಿದ್ದೇನೆ. ನೋಡ್ತಾ ಇರಿ ಭಾವಸ್ಪಂದನ. ನಮಸ್ಕಾರ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.